ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನು ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಾನು ನನ್ನ ಗಂಡನನ್ನು ಬಿಟ್ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವು ನನಗೆ ಮಾರ್ಗದರ್ಶನ ಕೊಡಿ. ಮತ್ತು ಕೆಲವರು, ಗುರುಗಳೇ ನನ್ನ ಹೆಂಡತಿಯಿಂದ ತಲೆ ಕೆಟ್ಟು ಕೆರ ಹಿಡ್ದೋಗ್ಬಿಟ್ಟಿದೆ, ನನಗೆ ಸಾಕಷ್ಟು ಅವಮಾನ ಆಗಿದೆ, ನನಗೆ ಸಾಕಷ್ಟು ಲಾಸ್ ಆಗಿದೆ, ಆದ್ದರಿಂದ ನೀವು ನನಗೆ ಉತ್ತರವನ್ನು ಕೊಡಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಈ ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಂತಾರೆ, ಆದರೆ ಅದು ಡಿವೋರ್ಸಲ್ಲಿ ಅಂತ್ಯ ಆಗ್ತಾ ಇದೆ. ಇದೊಂದು ವಿಪರ್ಯಾಸ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಈ ದಾಂಪತ್ಯ ಜೀವನದ ಅರ್ಥ ಗೊತ್ತಿಲ್ಲ. ಇದೊಂಥರ ಈ ಸಣ್ಣ ಮಕ್ಕಳಲ್ಲಿರ್ಬೇಕಾದ್ರೆ ಆಟ ಆಡ್ತಾಯಿದ್ರಿ, ಯಾರೋ ಅಕ್ಕಪಕ್ಕದ ಮನೆಯವರೆಲ್ಲ ಚಿಕ್ಕ ಚಿಕ್ಕ ಒಂದು ಐದು ವರ್ಷ, ಆರು ವರ್ಷ, ಏಳು ವರ್ಷ, ನೀನು ಅಮ್ಮ ಆಗು ನಾನು ಅಪ್ಪ ಆಗ್ತೀನಿ ಅಂತ ಅಂದ್ಬಿಟ್ಟು ತಾಲಿ ಕಟ್ಬಿಟ್ಟು ಅದು ಚಿಕ್ಕ ಚಿಕ್ಕ ಮಡಕೆ ಕುಡಿಕೆಗಳನ್ನೆಲ್ಲ ತಗೊಂಡು ಈ ತೋರಣ ಗಿರಣ ಎಲ್ಲ ಕಟ್ಟಿ ಫಸ್ಟ್ ನೈಟು ಕೂಡ ಮಾಡ್ಕೊಂಬಿಡೋರು. ಸುಮ್ಮನೆ ಮಕ್ಕಳು ಫಸ್ಟ್ ನೈಟ್ ಅದು. ಆ ರೀತಿ ಇದನ್ನೆಲ್ಲ ಮಾಡಿಕೊಂಡು ದೊಡ್ಡವರೆಲ್ಲ ಕುಂತ್ಕೊಂಡು ನೋಡೋರು. ಕೆಲವರು ಅಸಹ್ಯ ಅಂತಂದರೆ ಒಡೆದ ಅವ್ರನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಡೋರು, ಮಗನ ಕರ್ಕೊಂಡು ಹೋಗ್ಬಿಡೋರು. ಅಂದರೆ ಅದು ಆಟ. ಅದೇ ರೀತಿ ಮಕ್ಕಳ ಆಟ ಓಕೆ, ಅವನೇನೋ ಒಂದು ಕಡ್ಡಿ ತಗೊಂಡ, ಕಡ್ಡಿಗೆ ದಾರ ಕಟ್ಟದ, ನಾನು ನಿನಗೆ ತಾಲಿ ಕಟ್ತೀನಿ, ಮದುವೆ ಆಯಿತು ಅಂತ. ಅದಾದಮೇಲೆ ತೆಗೆದು ಬಿಸಾಕಿದ್ರು, ಇವೆಲ್ಲ ಮಕ್ಕಳಾಟ ಬಿಡಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ರು ಅಪ್ಪ ಅಮ್ಮ, ಜಾಸ್ತಿ ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಅದೇ ರೀತಿ ಒಂದು ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಹೇಗೆ ಮಕ್ಕಳಾಟ ಆಡ್ತಾಯಿದ್ರು, ಮದುವೆ ಆಟ ಆಡ್ತಾಯಿದ್ರು, ಅದೆಲ್ಲ ನಿಜವಾದ ಮದುವೆ ಅಲ್ಲ, ಸುಮ್ಮನೆ ಆಟ ಆಡೋದು ಮಕ್ಕಳು. ಅದೇ ಥರ ಈಗ ದೊಡ್ಡವರಾದ ಮೇಲೂ ಹಂಗೆ ಆಟ ಆಡ್ತಾವ್ರೆ. ಎಂಥ ಜನಗಳು ಮದುವೆ ಆಗ್ಬಿಟ್ಟಿದ್ದಾರೆ. ಜಯದೇವ ಹಾಸ್ಪಿಟ್ಲ್ಗೆ ಹೋಗೋ ರೋಡಲ್ಲಿ ಚಂದ್ರೋದಯ ಸೂರ್ಯೋದಯ ಅಂತ ಕಲ್ಯಾಣ ಮಂಟಪ ಇದೆ ಎರಡು. ಅಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆ ಚೌಲ್ಟ್ರಿಗೆ, ಕೋಟಿಗಟ್ಟಲೆ ಅಂತ ಇಟ್ಕೊಳ್ಳಿ. ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಖರ್ಚು ಮಾಡಿ ಮದುವೆ ಮಾಡಿ ಒಂದೇ ಒಂದು ತಿಂಗಳಿಗೆ ಡಿವೋರ್ಸು. ಹತ್ತು ಕೋಟಿ ಖರ್ಚು ಮಾಡ್ದ, ಗ್ರ್ಯಾಂಡಾಗಿ ಯಾರ್ಯಾರು ಮಿನಿಸ್ಟ್ರನ್ನ ಕರೆಸ್ತಾ, ಸ್ವಾಮೀಜಿಗಳನ್ನು ಕರೆಸ್ತಾ, ಅವ್ರು ಬಂದು ಆಶೀರ್ವಾದ ಮಾಡಿದ್ರು. ಒಂದು ತಿಂಗಳಿಗೆ ಡಿವೋರ್ಸು. ಹತ್ತರಿಂದ ಹದಿನೈದು ಕೋಟಿ ಒಂದು ತಿಂಗಳಿಗೆ ಡಮಾರ್. ಒಂದು ತಿಂಗಳಲ್ಲಿ ಹೆಂಗೆ ಬೇಕಂಗೆ ಆಗಿ ಕೊನೆಗೆ ಅದು ಕೋರ್ಟಲ್ಲಿ ಹೋಗಿ ಡಿವೋರ್ಸ್ ಆಗೋಯ್ತು. ದುಡ್ಡಿರೋರು ಕೋರ್ಟಲ್ಲಿ ಮೂರು ವರ್ಷ ಕಾಯಬೇಕಾಗುತ್ತೆ, ಕೆಲವೊಂದು ಸಲ ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಕಾಯಬೇಕಾಗುತ್ತೆ. ದುಡ್ಡಿರೋದ್ರಿಂದ ಚಿಟಿಕೆ ಹೊಡೆಸಿ ಮುಗಿಸ್ಬಿಟ್ರು, ಡಿವೋರ್ಸ್ ಬಂದ್ಬಿಡ್ತು.
ಮತ್ತೆ ಮೂರು ತಿಂಗಳಲ್ಲಿ ಅವನು ಮದುವೆ ಆಗ್ಬಿಟ್ಟ, ಇವಳು ಮದುವೆ ಆಗ್ಬಿಟ್ಲು. ಸೊ ಎರಡನೇ ಮದುವೆ ಎರಡನೇ ಮದುವೆ ಒಂದು ವರ್ಷ ಅದಕ್ಕೆ ಆಯುಷು, ಆಮೇಲೆ ಎಕ್ಸ್ಪೈರಿ ಡೇಟ್, ತಿರ್ಗಾ ಅದಾದಮೇಲೆ ಡಿವೋರ್ಸು, ಎರಡನೇ ಮದುವೆನೂ ಡಿವೋರ್ಸ್. ಎಷ್ಟು ಸಲ ಡಿವೋರ್ಸ್ ಕೊಡ್ತೀರಾ? ಎಷ್ಟು ಜನನ ಮದುವೆ ಆಗ್ತೀರಾ? ಯಾಕೆ ಈ ರೀತಿ ಸಮಾಜದಲ್ಲಿ ನಡೀತಾ ಇದೆ? ಮದುವೆ ಆಗುತ್ತೆ, ಡಿವೋರ್ಸ್ ಆಗುತ್ತೆ, ಮದುವೆ ಆಗುತ್ತೆ, ಡಿವೋರ್ಸ್ ಆಗುತ್ತೆ, ಇಲ್ಲ ಬಿಟ್ಟು ಓಡೋಗ್ಬಿಡ್ತಾನೆ, ಅವನಿಗೆ ಯಾವುದೋ ಒಂದು ರೂಪದಲ್ಲಿ ಈ ರೀತಿ ನಡೀತಾ ಇದೆ. ಯಾಕೆ ಈ ರೀತಿ ಆಗುತ್ತೆ ಅಂದರೆ, ನಿಜವಾಗಲೂ ಮದುವೆ ಅನ್ನೋ ಒಂದು ಅತ್ಯದ್ಭುತವಾದ ಮಹಾಕ್ರಿಯೆ, ಮಹಾಯಾಗ, ಮಹಾಯಜ್ಞ, ಇದೊಂದು ತಪಸ್ಸು. ನಿಜವಾಗ್ಲೂ ಈ ಒಂದು ಕ್ರಿಯೆ ಸಮುದ್ರಯಾನ ಇದ್ದಂಗೆ. ಇದನ್ನು ಅಷ್ಟು ಕೇವಲವಾಗಿ ಯಾರೂ ಅದರ ಬಗ್ಗೆ ಏನೂ ತಿಳಿಸ್ತೇನೆ ಪಟಕ್ಕಂತೇಳಿ ಮದುವೆ ಮಾಡಿಬಿಡ್ತೀರ, ಡಿಸಿಷನ್ ತೊಗೊಂಡ್ಬಿಡ್ತೀರ, ಮಾಡಿಬಿಟ್ಟು ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ ಡಿವೋರ್ಸ್ ಆಗ್ಬಿಡುತ್ತೆ, ಪಟ್ಟಂತ ಬಿಟ್ಟೋಗ್ಬಿಡ್ತಾರೆ. ಈ ರೀತಿ ಎಲ್ಲ ಯಾಕಾಗುತ್ತೆ ಅಂದರೆ, ಪ್ರತಿಯೊಬ್ಬ ಮನುಷ್ಯ ಅಂದರೆ ಪೇರೆಂಟ್ಸ್, ಮಕ್ಳಿಗೆ ವಯಸ್ಸಾಗೋಯ್ತು, ನಾನು ಕೈ ತೊಳ್ಕೊಂಬಿಡ್ಬೇಕು, ನನ್ನ ಜವಾಬ್ದಾರಿ ಮುಗಿಸ್ಬಿಡ್ಬೇಕು, ನನ್ನ ಕರ್ತವ್ಯಗಳು ಮುಗಿಸ್ಬಿಡ್ಬೇಕು. ವಯಸ್ಸಾಯಿತು ಅಂದರೆ ಸಾಕು, ಅವನು ಮಗನಾದರೂ ಆಗಲಿ ಮಗಳಾದರೂ ಕೈ ತೊಳ್ಕೊಂಬಿಡ್ಬೇಕು. ಏನು ಕೈ ತೊಳ್ಕೊಳ್ಳೋದು? ಮಗನ ಮದುವೆ ಮಾಡಿಬಿಟ್ರೆ ಕೈ ತೊಳ್ಕೊಂಡಂಗ, ಮಗಳು ಮದುವೆ ಮಾಡಿಬಿಟ್ರೆ ಕೈ ತೊಳ್ಕೊಂಡಂಗ. ಆ ಕೈ ತೊಳ್ಕೊಳ್ಳೋದು ಅನ್ನೋ ಆ ಜವಾಬ್ದಾರಿನ ಮೊದಲು ತಲೆ ಮೇಲಿರೋ ಭಾರ ತೊಗೊಂಡೋಗಿ ಎಲ್ಲಿ ಫಸ್ಟ್ ತಿಪ್ಪೆಗುಂಡಿಗೆ ಬಿಸಾಕ್ಬಿಡ್ಬೇಕು. ಅದು ಎಲ್ಲಿ ಬಿಸಾಕ್ತಾ ಇದ್ದೀನಿ ಅದು ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ ಫಸ್ಟು ಭಾರ ತಡೆಯೋಕ್ಕಾಗ್ತಲ್ಲ, ತೊಗೊಂಡೋಗಿ ಬಿಸಾಕ್ಬಿಡು. ಮದುವೆ ಆಗಲಿಲ್ಲ ಅಂದರೆ ಮದುವೆ ಆಗಲಿಲ್ಲ, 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 ಆಗಲಿಲ್ಲ. ಲವ್ ಮಾಡಿದ್ರೆ ಅವನ್ನ ಯಾಕೆ ಲವ್ ಮಾಡಿದೆ, ಅವನ್ನ ಯಾಕೆ ಲವ್ ಮಾಡಿದೆ, ಅವನ್ನ ಯಾಕೆ ಲವ್ ಮಾಡಿದೆ, ಕೊನೆಗೆ ನೀನೇ ನೋಡಿ ಮದುವೆ ಮಾಡಿಕೊಟ್ಟವನು ಅವನು ಒಂದು ತಿಂಗಳು ಇರಲಿಲ್ಲ, ಒಂದು ವರ್ಷ ಇರಲಿಲ್ಲ. ಸುಮಾರು ನೀವು ಆ ಫ್ಯಾಮಿಲಿ ಕೋರ್ಟಲ್ಲಿ ಹೋಗಿ ನೋಡಿ, ಯಾರ್ಯಾರು ಮದುವೆ ಆಗ್ತಾರೆ, ಒಂದು ಸೆವೆಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ಥರ್ಟಿ ಪರ್ಸೆಂಟ್ ಡಿವೋರ್ಸ್ಗಳಾಗ್ಬಿಡ್ತವೆ. ಇನ್ನು ಸೆವೆಂಟಿ ಪರ್ಸೆಂಟ್ ಉಳ್ಕೊಂಡಿರ್ತವೆ. ಅದರಲ್ಲೂ ಕೂಡ ಒಂದು ಫಿಫ್ಟಿ ಪರ್ಸೆಂಟಷ್ಟು ಸುಮ್ಮನೆ ತಾತ್ಕಾಲಿಕವಾಗಿ ಅಂಟ್ಕೊಂಡಿರ್ತಾರಷ್ಟೇ. ಅಲ್ಲಿ ಯಾವುದೇ ರೀತಿ ದೈಹಿಕವಾಗಿ ಮಾನಸಿಕವಾಗಿ ಮಿಲನನೇ ಇಲ್ಲ, ಅಂದರೆ ಅಲ್ಲಿ ಬಾಂಡಿಂಗೇ ಇಲ್ಲ, ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ. ಸುಮ್ಮನೆ ಏನೋ ನೆಪ ಮಾತ್ರಕ್ಕೆ ಗಂಡ ಹೆಂಡತಿ ಅಂತ ಇರ್ತಾರೆ ಮನೇಲಿ, ಯಾವುದೇ ರೀತಿ ವ್ಯವಹಾರಗಳು ಏನೂ ನಡೆಯೋದಿಲ್ಲ, ಅಲ್ಲಿ ದಾಂಪತ್ಯ ಸುಖ ಅನುಭವಿಸೋದಕ್ಕೆ ಸಾಧ್ಯವೇ ಇಲ್ಲ. ಸುಮ್ಮನೆ ಅಂಜಿಕೆ ರಿಲೇಷನ್ಗೆ, ಅಕ್ಕಪಕ್ಕದವ್ರಿಗೆ, ಅವ್ರವ್ರಿಗೆ ಹೆದರ್ಕೊಂಡು ಅಯ್ಯೋ ಡಿವೋರ್ಸ್ ಕೊಟ್ಟು ಅದು ಇದೆಲ್ಲ ಯಾಕೆ ಬಿಡು ಅಂತ ಅಂದ್ಬಿಟ್ಟು ಮದುವೆನೂ ಆಗಿರ್ತದೆ, ಮಕ್ಕಳು ಆಗಿರ್ತದೆ, ಮನೆಯಲ್ಲೂ ಎಲ್ಲ ಇರ್ತಾರೆ. ಇವರು ನೆಪ ಮಾತ್ರಕ್ಕಿರ್ತಾರೆ, ಬಟ್ ರಿಯಲ್ ಆಗಿ ಫ್ಯಾಮಿಲಿ ಲೈಫ್ನ ಎಂಜಾಯ್ ಮಾಡ್ತಾರೋರು ಟ್ವೆಂಟಿ ಪರ್ಸೆಂಟ್ ಜನ. ಅದು ಆರ್ಟಿಫಿಷಿಯಲ್ ಇರ್ಬೋದು ಅಥವಾ ಒರಿಜಿನಲ್ಲೇ ಇರ್ಬೋದು. ಟ್ವೆಂಟಿ ಪರ್ಸೆಂಟಷ್ಟು ನೂರು ಮದುವೆಗಳಲ್ಲಿ ಇಪ್ಪತ್ತು ಮದುವೆ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ, ಇರ್ತದೆ, ಎಲ್ಲರಿಗೂ ನೆಗಡಿ ಕೆಮ್ಮು ಇರ್ತದೆ, ಬಟ್ ದಾಂಪತ್ಯ ಸುಖವನ್ನು ಎಂಜಾಯ್ ಮಾಡ್ತಾಯಿದ್ದಾರೆ. ಆದರೆ ಈ ತರ್ಟಿ ಪರ್ಸೆಂಟ್ ಡಿವೋರ್ಸ್ ಆಗುತ್ತಲ್ಲ, ಇದು ಯಾಕೆ ಅಂತಂದರೆ ನಮ್ಮ ಭಾರತದಲ್ಲಿ ಮೊದಲು ಈ ಮದುವೆ ಅನ್ನೋ ಕಾನ್ಸೆಪ್ಟನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಮದುವೆ ಮಾಡೋರನ್ನ ನೀವು ಗಮನಿಸಿ ನೋಡಿ, ಏನು ಲಗ್ನ ಪತ್ರಿಕೆನ ಹುಡುಕ್ತಾನೆ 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 ಚಿಕ್ಕಪೇಟೆ ಬಳೆಪೇಟೆಗೆ ಹೋಗಿ ಎಲ್ಲ ಅಂಗಡಿಗಳು ಲಗ್ನ ಪತ್ರಿಕೆಗೆ ಸುತ್ತಾಡ್ತಾನೆ. ವಾಲ್ಗದವನು ಇವನೇ ಬೇಕು ಅಂತ ವಾಲ್ಗದವನು ಬುಕ್ ಮಾಡ್ತಾನೆ. ಅಡುಗೆಯವರು ಇಂತಿಂಥದ್ದೇ ಮೆನು ಬೇಕು ಅಂತ ಮಾಡ್ತಾರೆ. ಬಟ್ಟೆ ಅಂಗಡಿಗೆ ಹೋಗಿ ಇಂಥ ಅಂಗಡಿಯಲ್ಲೇ ಬಟ್ಟೆ ತಗೊಬೇಕು, ಇಂಥ ಒಡವೆಗಳನ್ನೇ ತಗೊಬೇಕು, ಪ್ರತಿಯೊಂದನ್ನು ಇದೇ ಬೇಕು ಅದೇ ಬೇಕು ಹಂಗೆ ಇರಬೇಕು, ಇದೇ ಚೌಲ್ಟ್ರಿಲಿ ಮದುವೆ ಆಗ್ಬೇಕು, ಅವನು ಡೋಲ್ ಬಾರಿಸೋನು ಪಿ ಪಿ ಊದೋನು ಇಂಥದ್ದೇ ಯೂನಿಫಾರ್ಮ್ ಹಾಕಿರಬೇಕು, ಎಲ್ಲವನ್ನ ಹೇಳಿ ಗಮನ ಕೊಟ್ಟು ನೋಡಿದ್ರೆ ಇದು ಯಾವುದು ಮನುಷ್ಯನಿಗೆ ಅವಶ್ಯಕತೆ ಇಲ್ಲ. ಯಾವುದು ಇದೆಲ್ಲವೂ ಆಡಂಬರವೇ, ಏನು ನಯಾ ಪೈಸದ ಉಪಯೋಗ ಇಲ್ಲ. ಇದೆಲ್ಲ ಕೇವಲ ಆಸ್ತಿ, ಅಂತಸ್ತು, ಘನತೆ, ಗೌರವ, ಗತ್ತು, ಆ ಒಂದು ಪ್ರೆಸ್ಟೀಜನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಮಾಡುವಂಥದ್ದು ಅಷ್ಟೇ. ಇವೆಲ್ಲ ನಯಾ ಪೈಸದ ಉಪಯೋಗ ಇಲ್ಲ. ಒಂದು ಪೈಸಾ, ಒಂದೇ ಒಂದು ಪೈಸಕ್ಕೆ ಬೆಲೆ ಇಲ್ಲ ನೀವು ಮಾಡುವಂಥದ್ದು. ಮೂಲವಾಗಿ ಗಂಡು ಹೆಣ್ಣು ತುಂಬ ಹೆಚ್ಚಂದರೆ ಒಂದು ಮೂವತ್ತು ವರ್ಷ ಬದುಕ್ತಾರೆ ಜೋಡಿಯಾಗಿ. ಯಾರೋ ಒಬ್ಬರು ಸತ್ತೋಗ್ಬೋದು. ನಲವತ್ತು ವರ್ಷ, ಐವತ್ತು, ಅರವತ್ತು, ಎಪ್ಪತ್ತು ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ಕೊಂಡಿರೋರನ್ನ ನಾನು ನೋಡಿದ್ದೀನಿ. ಅಂದರೆ ಮದುವೆಯಾಗಿ ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷದ ವಾರ್ಷಿಕೋತ್ಸವ, ಆ್ಯನಿವರ್ಸರಿ, ಎಪ್ಪತ್ತೈದು ವರ್ಷ ಮಾಡ್ಕೊಂಡಿರೋರನ್ನ ನೋಡಿದ್ದೀನಿ. ಈ ರೀತಿ ಇಷ್ಟು ವರ್ಷಗಳು ಹಿಂದೆ ಕಾಲದಲ್ಲಿ ಬದುಕ್ತಾಯಿದ್ರು, ಇವಾಗೆಲ್ಲ ಬದುಕಲ್ಲ ಬಿಡಿ, ಯಾರೋ ಅಷ್ಟು ವರ್ಷ ಆಯುಸ್ಸೇ ಇಲ್ಲ. ಅಟ್ಲೀಸ್ಟ್ ಮಿನಿಮಮ್ ಮೂವತ್ತು ವರ್ಷ, ಮ್ಯಾಕ್ಸಿಮಮ್ ಒಂದು ಐವತ್ತು ವರ್ಷನಾದರೂ ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು. ಈ ಐವತ್ತು ವರ್ಷ ಜೊತೇಲಿರೋದಕ್ಕೆ ಎಷ್ಟು ಜ್ಞಾನ ಬೇಕು ಅವ್ರಿಗೆ, ಎಷ್ಟು ಬುದ್ಧಿ ಬೇಕು, ಎಷ್ಟು ತಿಳುವಳಿಕೆ ಬೇಕು, ಅರಿವೆಷ್ಟು ಬೇಕು, ಪ್ರಜ್ಞೆ, ಎಚ್ಚರಿಕೆ, ಜಾಗೃತಿ, ವಿವೇಚನೆ, ಇದೆಲ್ಲ ಯಾವ ರೀತಿ ಅವ್ರಿಗಿರಬೇಕು. ಇದ್ರ ಬಗ್ಗೆ ಯಾರೂ ಹೇಳ್ಕೊಡೋದಿಲ್ಲ, ಯಾರೂ ಮಾತಾಡೋದೇ ಇಲ್ಲ. ಎಲ್ಲರೂ ಕೂಡ ಈ ಬೇಡದೇ ಇರೋದಕ್ಕೆ ಗಮನ ಕೊಡ್ತಾರೆ. ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಏನೇನು ಊಟ ಮಾಡಬೇಕು, ಯಾವ ಸೀರೆ ತೊಗೊಬೇಕು, ಆ ಸೀರೆಗೆ ಬಾರ್ಡ್ರ್ ಹೆಂಗಿರಬೇಕು, ಗೋಲ್ಡ್ ಕಲರಲ್ಲೇ ಬಾರ್ಡ್ರ್ ಇರಬೇಕು, ಆ ನಕ್ಲೇಸನ್ನು ಫೋಟೋ ಹುಡುಕಿ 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 ಇಪ್ಪತ್ತು ಜನಕ್ಕೆ ಕೇಳಿ ಅದ್ಭುತವಾಗಿರೋ ನಕ್ಲೇಸ್ಗಳು ತಗೋತಾರೆ. ಅದೇನೋ ಇಲ್ಲಿ ಹಾಕ್ತಾರೆ ಇಲ್ಲಿ ಹಿಂಗೆ ತಲೆ ಮೇಲೆ, ಅದನ್ನು ಹುಡ್ಕಾಡ್ತಾರೆ. ಏನು ಮೂವತ್ತು ದಿವಸ, ಒಂದು ತಿಂಗಳು, ಒಂದೂವರೆ ತಿಂಗಳು ಸೆಲೆಕ್ಷನ್ ನಡೆಯುತ್ತೆ. ಏನಾದರೂ ಅದರಿಂದ ನಯಾ ಪೈಸದ ಉಪಯೋಗ ಇದೆಯಾ? ನೀವೇ ಯೋಚನೆ ಮಾಡಿ, ಏನೂ ಉಪಯೋಗ ಇಲ್ಲ. ಮೊದಲು ಗಂಡು ಹೆಣ್ಣು ಇವರಿಬ್ಬರ ಗುಣ ಸ್ವಭಾವಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಇವರಿಬ್ಬರನ್ನ ಅರ್ಥ ಮಾಡ್ಕೊಂಡ ನಂತರ ಲಾಂಗ್ ಟರ್ಮಲ್ಲಿ ಬದುಕೋದಕ್ಕೆ ಏನೇನು ಮೂಲ ವ್ಯವಸ್ಥೆಗಳು ಇದನ್ನು ಅವ್ರಿಗೆ ಹೇಳ್ಕೊಡ್ಬೇಕು. ಯಾವ್ಯಾವ ರೀತಿ ಸಮಸ್ಯೆಗಳು ಬರ್ತವೆ ಅದನ್ನು ಪರಿಹರಿಸ್ಕೊಳ್ಳೋದು ಹೇಗೆ, ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದು ಹೇಗೆ, ಹೊಂದಾಣಿಕೆಯಾಗಿ ಜೀವನ ಮಾಡೋದು ಹೇಗೆ. ಕುಟುಂಬ ಅಂತಂದಮೇಲೆ ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ, ತಂಗಿ, ತಮ್ಮಂದಿರು, ಅತ್ತಿಗೆ ಎಲ್ಲ ರಿಲೇಷನ್ಗಳಿರ್ತಾರೆ. ಇವ್ರನ್ನೆಲ್ಲ ಹೆಂಗೆ ಸಂಭಾಳಿಸೋದು, ಇದನ್ನು ಯಾರೂ ಹೇಳ್ಕೊಡೋದಿಲ್ಲ, ಇದನ್ನು ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಓಕೆ, ಅಪ್ಪ ಅಮ್ಮ ಮಾತಾಡಲ್ಲ ಬೇಡ, ಬಂಧು ಬಳಗ ಮಾತಾಡ್ತಾರೆ ಅವರು ಇಲ್ಲ, ನೆರೆಹೊರೆಯವ್ರು ಮಾತಾಡ್ತಾರೆ ಇಲ್ಲ, ಸ್ನೇಹಿತರು ಮಾತಾಡ್ತಾರೆ ಇಲ್ಲ, ಓಕೆ, ಸಿನಿಮಾಗಳಲ್ಲಿ ಏನಾದರೂ ಮಾತಾಡ್ತಾರ ಇಲ್ಲ, ಸೀರಿಯಲ್ಗಳಲ್ಲಿ ಮಾತಾಡ್ತಾರ ಅದರಲ್ಲೂ ಇಲ್ಲ.
ಯಾವುದಾದ್ರೂ ಪುಸ್ತಕಗಳು ಬರೆದಿದ್ದಾರಾ ಅದ್ರ ಬಗ್ಗೆ? ಅದೂ ಇಲ್ಲ. ಎಷ್ಟೊಂದು ಪುಸ್ತಕಗಳು ಬರೆದಿದ್ದಾರೆ, ಆದರೆ ಇವ್ರ ಕಣ್ಣು ಕಾಣಿಸಲ್ಲ. ಯಾಕೆಂದರೆ ಇವ್ರಿಗೆ ಬೇಕಾಗಿರೋದೆಲ್ಲ ಕಸ, ಇವ್ರಿಗೆ ಬೇಕಾಗಿರೋದೆಲ್ಲ ಕಚಡ, ಇವ್ರಿಗೆ ಬೇಕಾಗಿರೋದೆಲ್ಲ ಹೊಲಸು. ಅದನ್ನು ಮಾತ್ರ ನೋಡ್ಬಿಟ್ಟು ತಲೆ ಒಳಗಡೆ ಇಟ್ಕೊಳ್ತಾರೆ ಹೊರತು ಯಾವುದು ಅತ್ಯವಶ್ಯಕತೆ ಇದೆ ಇದನ್ನು ಗಮನಿಸೋದಿಲ್ಲ. ಆದ್ದರಿಂದ ಈ ರೀತಿ ಸಮಾಜದಲ್ಲಿ ಬರೀ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಎಲ್ಲ ಡಿವೋರ್ಸ್. ಇದೊಂದು ವಿಪರ್ಯಾಸ ಆದರೆ ಇನ್ನೊಂದು ಇರುತ್ತೆ, ಹತ್ತು ವರ್ಷ ಆಗಿರ್ತದೆ, ಹದಿನೈದು ವರ್ಷ ಇವ್ರು ಡಿವೋರ್ಸ್ ಕೊಡ್ತಾರೆ. ಯಪ್ಪ, ಹತ್ತು ಹದಿನೈದು ವರ್ಷ ಸಂಸಾರ ಮಾಡಿ ಮಕ್ಕಳಾಗ ಆಲ್ರೆಡಿ ಮಕ್ಕಳು ದೊಡ್ಡವ್ರು ದೊಡ್ಡವರಾಗ್ಬಿಟ್ಟಿರ್ತಾರೆ, ಇಂಥವ್ರು ಡಿವೋರ್ಸ್ ಕೊಡ್ತಾರೆ. ಯಾಕೆ ಅಂದರೆ ಒನ್ಲಿ ಈಗೋ, ಅಂದರೆ ನಾನೇ ಗೆಲ್ಲಬೇಕು ಅನ್ನೋ ಹಠ, ನಾನು ಹೇಳ್ದಂಗೆ ನಡಿಬೇಕು ಅನ್ನೋ ಹಠ. ಅಪ್ಪ ಅಮ್ಮಂಗೋಸ್ಕರ ಹೆಂಡ್ತಿನ ಬಿಡೋನು, ಸೊ ಅತ್ತೆ ಮಾವನಿಗೋಸ್ಕರ ಗಂಡನ ಬಿಡೋಳು, ಏನೋ ಸಿಲ್ಲಿ ಸಿಲ್ಲಿ ವಿಚಾರಗಳಿಗೆ ಜಗಳ ಮಾಡ್ಕೊಂಡು ಇವರು ಆ ಒಂದು ದಾಂಪತ್ಯ ಅಂದರೆ ಏನು ಅನ್ನೋದು ಗೊತ್ತಿಲ್ಲದೇ ಸಮುದ್ರಕ್ಕೆ ಹಾರ್ಬಿಟ್ಟಿರ್ತಾರೆ. ಆ ಸಮುದ್ರಕ್ಕೆ ಹೋದ್ಮೇಲೆ ನಮ್ಮಪ್ಪ ನನಗೆ, ನಾನು ಹಿಂಗೆಲ್ಲ ಗೊತ್ತಿದ್ರೆ ನಾನು ಸಮುದ್ರಕ್ಕೆ ಹಾರ್ತಾನೇ ಇರಲಿಲ್ಲ, ಯಾರೂ ನನಗೆ ಹೇಳ್ಕೊಡ್ಲೇ ಇಲ್ಲ, ಒಳಗಡೆ ತಿಮಿಂಗ್ಲಗಳವೆ, ಶಾರ್ಕವೆ, ದೊಡ್ಡ ಸುನಾಮಿ ಬರ್ತಾ ಇದೆ, ಒಳಗಡೆ ದೊಡ್ಡ ವೇಲು, ದೈತ್ಯಾಕಾರದ ವೇಲ್ ಬಂದ್ಬಿಡ್ತು, ವೇಲ್ ಬಂದೇ ಬರ್ ಸಮುದ್ರಕ್ಕೆ ಹೋದ್ಮೇಲೆ ಬಂದೇ ಬರ್ತದೆ. ಇದನ್ನೆಲ್ಲ ಇದೆ, ಇದನ್ನೆಲ್ಲ ಎದುರಿಸೋದು ಹೇಗೆ? ಅಕಸ್ಮಾತ್ ಏನಾದರೂ ದೋಣಿ ಪಲ್ಟಿ ಹೊಡೆದ್ಬಿಟ್ರೆ ನಾವು ಬದುಕು ಬರೋದು ಹೇಗೆ? ಹೇಗೆ ದ್ವೀಪಗಳು ಹುಡುಕ್ಬೇಕು? ಅದಕ್ಕೆ ಬ್ಯಾಕಪ್ ಏನಿದೆ? ನಾವು ಸಮುದ್ರದಲ್ಲಿ ಶಿಪ್ ಏನಾದರೂ ಮುಳುಗೋದಾಗ ಇದೆಲ್ಲವನ್ನು ತಿಳ್ಕೊಂಡು ಸಮುದ್ರದಲ್ಲಿ ಪಯಣಿಸಿದ್ರೆ ಆಗ ನಿಮ್ಮ ಬದುಕು ಉಳಿಯುತ್ತೆ. ಅದನ್ನು ಬಿಟ್ಟು ಏನೂ ನೀವು ಬ್ಯಾಕಪ್ ತೊಗೊಳ್ದಿರಾ, ಸುಮ್ಮನೆ ನಾನು ಜರ್ನಿ ಮಾಡ್ತೀನಿ, ಹ್ಯಾಪಿ ಏನದು ಹನಿಮೂನ್, ಹನಿಮೂನ್ಗೆ ಹೋಗ್ತೀನಿ ಅಂತ ಹೇಳ್ದಂಗೆ ಸುಮ್ಮನೆ ಏನು ಸಮುದ್ರದ ಬಗ್ಗೆ ತಿಳುವಳಿಕೆನೇ ಇಲ್ಲದೇ ಸಮುದ್ರಯಾನ ಮಾಡಿ ಬೋಟ್ ಗೀಟ್ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮ ಕತೆ ಮುಗೀತು. ಓಕೆ, ಗಂಡ ಹೆಂಡತಿ ಮದುವೆ ಆಗಿಲ್ಲ, ಒಂದು ತಿಂಗಳು ಒಂದು ವರ್ಷ ಆಗಿದೆ, ಬಿಟ್ಬಿಟ್ಟು ಇನ್ನೊಂದು ಮದುವೆ ಆಗ್ಬೋದು. ಕೆಲವೊಂದು ಸಲ ಮಕ್ಕಳಾಗ್ಬಿಟ್ಟಿರ್ತದೆ, ಒಂದು ಮಕ್ಕಳು ಎರಡು ಮಕ್ಕಳು, ಇವರು ಡಿವೋರ್ಸ್ ತೊಗೊಳ್ತೀನಿ ಅಂತಾರೆ. ಸರಿ, ಏನಕ್ಕಮ್ಮ ನೀನು ಡಿವೋರ್ಸ್ ತೊಗೊಳ್ತಾ ಇದ್ದೀಯ ಅಂತ ಕೇಳಿದ್ರೆ ಸಿಲ್ಲಿ ವಿಚಾರ, ನನ್ನ ಗಂಡ ನನಗೆ ಸ್ವತಂತ್ರ ಕೊಡಲ್ಲ, ನನ್ನ ಗಂಡ ನನಗೆ ವ್ಯಾಪಾರ ಮಾಡೋಕ್ಕೆ ಬಿಡಲ್ಲ, ನನ್ನ ಗಂಡ ನನಗೆ ಎಲ್ಲೂ ಫ್ರೆಂಡ್ಸ್ಗಳ ಹತ್ರ ಮಾತಾಡೋಕ್ಕೆ ಬಿಡಲ್ಲ, ಇದು ಒಂದು ದೊಡ್ಡ ಸಮಸ್ಯೆ ಅಂತ ಡಿವೋರ್ಸ್ ಕೊಡ್ತಾ ಇದ್ದೀನಿ ಅಂತಾಳೆ. ಈ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಮಾರಾಟ ಮಾಡೋದಕ್ಕೆ ಒಂದು ಶೋರೂಮ್ಗಳಿದೆ, ಕಾರ್ಗಳು, ಕಾರು, ಬೈಕು ಎಲ್ಲವೂ ಕೂಡ ಸೆಕೆಂಡ್ ಹ್ಯಾಂಡ್ ಸಿಗುತ್ತೆ, ಫ್ರಿಡ್ಜು, ಮಿಕ್ಸಿ. ಅದೇ ಥರ ಹೆಣ್ಣುಗಳು ಕೂಡ ಸೆಕೆಂಡ್ ಹ್ಯಾಂಡು ಮಾರೋವಂಥದ್ದು. ಏನು ಅಂದರೆ, ಮೊದಲನೇ ಸಲ ಮದುವೆ ಆಗಿದ್ದಾರೆ, ಅವಳು ಡಿವೋರ್ಸ್ ಕೊಟ್ಬಿಟ್ಟು ಎರಡನೇ ಸಲ ಮದುವೆ ಆದರೆ ಇದು ಸೆಕೆಂಡ್ ಹ್ಯಾಂಡ್, ಅಂದರೆ ಎರಡನೇ ಮದುವೆ. ಅದೇ ಥರ ಗಂಡು ಅಷ್ಟೇ, ಹೆಂಡ್ತಿನ ಬಿಟ್ಬಿಟ್ಟವನೆ, ಡಿವೋರ್ಸ್ ತೊಗೊಂಬಿಟ್ಟವನೆ, ಈಗ ಇನ್ನೊಂದು ಸಲ ಮದುವೆ ಆಗ್ತಾವನೆ, ಇವನು ಎರಡನೇ ಮದುವೆ ಆಗ್ತಾವನೆ. ಈ ರೀತಿ ಕೆಲವರು ಕೇಳಿ ಮೂರನೇ ಮದುವೆ, ನಾಲ್ಕನೇ ಮದುವೆ, ಅದೇನದು ಮ್ಯಾಟ್ರಿಮೋನಿಯಲ್, ಮ್ಯಾಟ್ರಿಮೋನಿಯಲ್ ನೀವು ನೋಡಬಹುದು. ಹೊಸ ಗಂಡು ಹೆಣ್ಣು ಮದುವೆ ಆಗೋದಕ್ಕೆ ಒಂದು ಮ್ಯಾಟ್ರಿಮೋನಿಯಲ್.
ಎರಡನೇ ಬಾರಿ ಮದುವೆ ಆಗೋರ್ಗೊಂದು ಮ್ಯಾಟ್ರಿಮೋನಿಯಲ್, ಮೂರನೇ ಬಾರಿ ಮದುವೆ ಆಗೋರ್ಗೊಂದು ಮ್ಯಾಟ್ರಿಮೋನಿಯಲ್, ಅದೇ ಥರ ಇದು ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಹಿಂಗೆ ಹೋಗ್ತಾನೇ ಇರುತ್ತೆ. ನೆಕ್ಸ್ಟು ಬರ್ತದೆ, ಅದು ಬಂದ್ಬಿಡ್ತದೆ ಹತ್ತನೇ ಮದುವೆ ಮ್ಯಾಟ್ರಿಮೋನಿಯಲ್. ಯಾರ್ಯಾರು ಹತ್ತನೇ ಮದುವೆ ಆಗ್ತಾಯಿದ್ದೀರಾ ಅವರೆಲ್ಲ ಇಲ್ಲಿ ಬಂದು ನಿಮ್ಮ ಜೋಡಿಗಳನ್ನು ಹುಡುಕಳಿ. ಏನು ದಡ್ಡತನ, ಏನು ದಡ್ಡ ಜನ. ಇದನ್ನು ಹಿರಿಯರಾದವರು ನಿಜವಾಗ್ಲೂ ಹೇಳ್ಕೊಡ್ಬೇಕು, ಅಥವಾ ಹಿರಿಯರಾದವರು ಹೇಳ್ಕೊಡ್ಲಿಲ್ಲ ಅಂದರೆ ತಿಳಿದವರಾದರೂ ಹೇಳ್ಕೊಡ್ಬೇಕು, ಅನುಭವ ಇರುವಂಥವ್ರು ಹೇಳ್ಕೊಡ್ಬೇಕು. ಆದರೆ ಇದನ್ನು ಹೇಳ್ಕೊಡೋದಿಲ್ಲ. ಹೇಳ್ಕೊಡೋರು ಬಂದರೆ ಅವ್ರನ್ನ ಕಲ್ಲು ತೊಗೊಂಡು ಹೊಡಿತಾರೆ, ಚಪ್ಪಲಿ ತೊಗೊಂಡು ಹೊಡಿತಾರೆ. ಸಾಕಷ್ಟು ಜನ ಮದುವೆಗಳ ಬಗ್ಗೆ, ಹೆಂಡತಿ ಗಂಡ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನೆಗೆಟಿವ್ ಕಾಮೆಂಟ್ಗಳನ್ನು ಹಾಕ್ತಾರೆ, ವಾಯ್ಸ್ ಮೆಸೇಜ್ ಕಳಿಸ್ತಾರೆ, ಅವಾಚ್ಯ ಶಬ್ದಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಬೈದು, ನೀನು ಯಾವನು ಹೇಳೋಕ್ಕೆ, ನೀನು ಅಂಥವನು ಇಂಥವನು ಕಂತ್ರಿ ಹಂಗೆ ಹಿಂಗೆ ಅಂತ ಅದನ್ನು ಕೇಳೋಕ್ಕಾಗಲ್ಲ. ಆ ಮಟ್ಟದಲ್ಲಿ ವಾಯ್ಸ್ ಮೆಸೇಜ್ ಕಳಿಸ್ತಾರೆ. ಯಾಕೆ ಅಂದರೆ ಇಲ್ಲಿ ಯಾರಿಗೂ ಬಾಯಿ ಬಿಡೋದಕ್ಕೆ ಭಯ, ಯಾಕೆಂದರೆ ಕಲ್ಲು ತಗೊಂಡು ಹೊಡಿತಾರೆ ಅಂತ. ಆ ಹೆದರಿಕೆಯಿಂದ ಏನು ಮಾಡ್ತಾರೆ, ಅದನ್ನು ಯಾರೂ ಹೇಳೋಕ್ಕೆ ಹೋಗಲ್ಲ ದೊಡ್ಡವರು. ಕೇವಲ ನೇರವಾಗಿ ಬಂದಾಗ ಮಾತ್ರ ಹೇಳ್ತಾರೆ. ಹೇಳೋರನ್ನ ಅಕ್ಸೆಪ್ಟ್ ಮಾಡೋದಿಲ್ಲ, ಅವ್ರನ್ನ ಫಸ್ಟ್ ಆಫ್ ಆಲ್ ಆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡೋದೇ ಇಲ್ಲ, ವೇದಿಕೆನೇ ಕೊಡಲ್ಲ. ಅವ್ರನ್ನ ಮುರಿದಾಕ್ಬಿಡ್ತಾರೆ, ಚೇರ್ ಮುರಿದಾಕ್ಬಿಡ್ತಾರೆ, ಇಲ್ಲಾಂದರೆ ಅವ್ರು ಕುದುರೆ ಹೊಡ್ತಾರೆ, ಕುದುರೆ ಕಾಲು ಕಟ್ ಮಾಡಿಬಿಡ್ತಾರೆ. ಏನೋ ಒಂದು ಮಾಡಿ ಅಲ್ಲಿಂದ ಅವ್ರನ್ನ ಬೀಳಿಸ್ಬಿಡ್ಬೇಕು. ಯಾಕೆಂದರೆ ಇಲ್ಲಿ ಹೇಳೋರು ಇರಬಾರ್ದು. ಯಾಕೆಂದರೆ ಸಮಸ್ಯೆಗಳಲ್ಲೇ ಮನುಷ್ಯ ಬದುಕಬೇಕು, ತೊಂದರೆಗಳಲ್ಲೇ ಇರಬೇಕು, ಕಷ್ಟಗಳಲ್ಲೇ ಇರಬೇಕು, ಕುಂದುಕೊರತೆಗಳಿರಬೇಕು, ಅವ್ರಿಗೆ ಅಡೆತಡೆಗಳಿರಬೇಕು. ಆಗ ಮಾತ್ರನೇ ಅತ್ಯದ್ಭುತವಾಗಿ ಬದುಕು ನಡೆಯೋದು. ಯಾಕೆಂದರೆ ವ್ಯಾಪಾರ ಆಗೋದು ಅವಾಗಲೇ. ಯಾರಾದರೂ ಪರಿಹಾರ ಹೇಳೋರು ಬಂದುಬಿಟ್ರೆ, ಪರಿಹಾರ ನೀಡೋರು ಬಂದುಬಿಟ್ರೆ, ಪರಿಹಾರ ಕೊಡೋರು ಬಂದುಬಿಟ್ರೆ, ಪರಿಹಾರ ತಿಳಿಸೋರು ಬಂದುಬಿಟ್ರೆ ಇವ್ರಿಗೆ ವ್ಯಾಪಾರಗಳು ಹೆಂಗಾಗ್ತವೆ? ಆದ್ದರಿಂದ ಕೆಲವೊಂದು ವ್ಯಕ್ತಿಗಳು ಇದನ್ನು ಬರ್ಸೋದಕ್ಕೆ ಬಿಡೋದಿಲ್ಲ. ನೀವು ಎಷ್ಟೋ ಜನ ಸಮಾಜದಲ್ಲಿ ದಾಂಪತ್ಯ ಅಂದರೆ ಏನು ಅನ್ನೋದು ಗೊತ್ತಿಲ್ದಿರ ಅವ್ರಿಗೆ ವಯಸ್ಸಾದ ಮೇಲೆ ಕೈ ತೊಳ್ಕೊಂಬಿಡ್ಬೇಕು ಅನ್ನೋ ಮೆಂಟಾಲಿಟಿ ಅಪ್ಪ ಅಮ್ಮನಿಗೆ. ಮಕ್ಳಿಗೇನು ಅಂತಂದರೆ ಮೊದಲು ಹೋಗಿ ದೈಹಿಕ ದಾಹವನ್ನು ತೀರಿಸ್ಕೊಂಬಿಡ್ಬೇಕು. ಅದು ಎಲ್ಲ ಹೋಗಿ ಸಂದುಗುಂದಿಲಿ ಏನೋ ಒಂದು ಮಾಡಿ ಹಂಗೇನಾದ್ರು ಸಂದುಗುಂದಿಲಿ ಸಿಕ್ಕಲಿಲ್ಲ ಅಂತಂದರೆ ಅಪ್ಪ ಅಪ್ಪ ಅಮ್ಮನಿಗೆ ಕಣ್ ತಪ್ಪಿಸಿ ಯಾಮಾರಿಸಿ ಏನೋ ಮಾಡಿ ಹಂಗೂ ಆಗಲಿಲ್ಲ ಅಂದರೆ ಮದುವೆ ಗಿದುವೆ ಮಾಡ್ಕೊಂಡು ಫಸ್ಟು ಅವರು ಆ ಒಂದು ಎಕ್ಸೈಟ್ಮೆಂಟನ್ನು ಹರಿಯ ಬಿಟ್ಬಿಡ್ಬೇಕಷ್ಟೆ. ಅದಾದಮೇಲೆ ಆಮೇಲೆ ಏನೋ ಬರ್ತದೆ, ಆಮೇಲೆ ನೋಡ್ಕೊಳ್ಳೋಣ ಬಿಡು, ಅದೇನು ತೊಂದರೆ ಇಲ್ಲ, ದ ಹೆಂಗೆ ಬಂದರೂ ನಡೀತದೆ, ಅದೇನು ದೊಡ್ಡ ಕೆಲಸ ಅಲ್ಲ. ಫಸ್ಟು ಅವರು ದೈಹಿಕ ದಾಹವನ್ನು, ಬಾಯಾರಿಕೆಯನ್ನು ನೀಗಿಸ್ಕೊಂಬಿಡ್ಬೇಕಷ್ಟೆ. ಆ ನೀರು ಕುಡಿತಾ ಇರೋದು ಬಿಸ್ಲರಿ ವಾಟ್ರದ ಅಥವಾ ಫಿಲ್ಟರ್ ವಾಟ್ರದ ಅಥವಾ ಸಂಪ್ ನೀರ ಅಥವಾ ಕೊಳಾಯಿ ನೀರ, ಇಲ್ಲ ಕೆರೆ ನೀರ, ನದಿ ನೀರ, ಸಮುದ್ರದ ನೀರ, ವಿಷದ ನೀರ, ಏನು ಗೊತ್ತಿಲ್ಲ, ಮೊದಲು ಕುಡಿದ್ಬಿಡೋಣ ಆಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ತಡ್ಕಂತ ಅಂದ್ಬಿಟ್ಟು ಎಳ್ಕೊಂಬಿಡೋದು, ಆ ದೇಹದ ದಾಹವನ್ನು ತೀರಿಸ್ಕೊಂಬಿಡೋದು. ತೀರಾದ್ಮೇಲೆ ಅಯ್ಯೋ ಇವಳು ಹಂಗೆ, ಇವಳು ಹಿಂಗೆ, ಅವನು ಹಂಗೆ ಮಾಡ್ತಾನೆ, ಇವನು ಹಿಂಗೆ ಮಾಡ್ತಾನೆ, ನನ್ನ ಬಗ್ಗೆ ಕೇರ್ ಮಾಡಲ್ಲ, ನಮ್ಮ ಅತ್ತೆ ಕಾಟ ಕೊಡ್ತಾಳೆ, ಮಾವ ಕಾಟ ಕೊಡ್ತಾನೆ, ನಾದ್ನಿ ಇರ್ತಾಳೆ, ನಾನು ಅಂಥ ಮನೆಗೆ ಹೋಗಲ್ಲ, ಇಂಥ ಮನೆ. ಮದುವೆಗಿಂತ ಮುಂಚೆ ಗೊತ್ತಿರಲಿಲ್ವಾ ಇವ್ರ ಮನೇಲಿ ಯಾರ್ಯಾರಿದ್ದಾರೆ, ಹೆಂಗಿದ್ದಾರೆ ಅಂತ? ಮನುಷ್ಯನ ಸ್ವಭಾವಗಳೇ ಇಲ್ಲಿ ಎಲ್ಲರಿಗೂ ತಿಳ್ಕೊಂಬಿಡ್ಬೇಕು. ಪ್ರತಿಯೊಬ್ಬ ಮನುಷ್ಯ ಇದ್ದಂಥ ರೀತಿ ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನ, ಪ್ರತಿ ವಾರ, ತಿಂಗಳು, ವರ್ಷಗಳು ಸಾಯೋವರೆಗೂ ಒಂದು ಜನ್ಮದಲ್ಲಿ ಇರೋಕ್ಕೆ ಸಾಧ್ಯವೇ ಇಲ್ಲ. ಬದಲಾವಣೆ ಜಗದ ನಿಯಮ. ಪ್ರತಿಯೊಬ್ಬ ಮನುಷ್ಯ ಬದಲಾಗ್ತಾನೇ ಇರ್ತಾನೆ, ಹೊಸ ಹೊಸ ಆಲೋಚನೆಗಳು ಬರ್ತಾನೇ ಇರ್ತದೆ. ಹೇಗೆ ಗಾಳಿಯೆಲ್ಲ ಬೀಸುತ್ತೋ ಅದೇ ರೀತಿ ಮನಸ್ಸುಗಳು ಚೇಂಜ್ ಆಗ್ತಾನೆ ಇರ್ತವೆ. ಎಲ್ಲ ಗೊತ್ತಿದ್ದು ಎಲ್ಲವನ್ನ ಕೇಳಿ ಆನಂತರ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆ ಕೊಟ್ಟು ಅತ್ಯದ್ಭುತವಾಗಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿ, ಈಗ ನನಗೆ ಅವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ಇದು ಸರಿ ಇಲ್ಲ, ನಂಗೆ ಅತ್ತೆ ಇರಬಾರ್ದಾಗಿತ್ತು, ಮಾವ ಇರಬಾರ್ದಾಗಿತ್ತು, ನಾದ್ನಿ ಇರಬಾರ್ದಾಗಿತ್ತು, ನನಗೆ ಸ್ವತಂತ್ರ ಬೇಕಿತ್ತು. ಮದುವೆಗಿಂತ ಮುಂಚೆನೇ ಈ ಜ್ಞಾನ ಇರಬೇಕು, ಮದುವೆಗಿಂತ ಮುಂಚೆನೇ ತಿಳ್ಕೊಬೇಕು ಇದನ್ನೆಲ್ಲ. ಆವಾಗ ಗೊತ್ತಿಲ್ಲದೆ ಇರೋದು ಈಗ ಇರೋದನ್ನು ಬೇಡ ಅಂತ ಅನ್ನೋದು, ಇಲ್ಲದೆ ಇರೋದನ್ನು ಬೇಕು ಅನ್ನೋದು, ಈ ರೀತಿ ಕುಚೇಷ್ಟೆಗಳು ಮಾಡಿದಾಗ ಜೀವನ ಹೇಗೆ ಸಾಗುತ್ತೆ? ಖಂಡಿತವಾಗಲೂ ಸ್ನೇಹಿತರೆ, ನನ್ನ ಒಂದು ಅತ್ಯದ್ಭುತವಾದ ಇಪ್ಪತ್ತು ವರ್ಷದ ದಿವ್ಯಾನುಭವದಲ್ಲಿ ನಾನು ಕಂಡುಕೊಂಡಿದ್ದು, ಇಡೀ ಭಾರತವನ್ನು ಮೂರು ಸಲ ಪ್ರದಕ್ಷಿಣೆ ಹಾಕಿದಾಗ ನನಗೆ ಗೊತ್ತಾಗಿದ್ದೇನು ಅಂತಂದರೆ, ಪ್ರೀತಿ ಮತ್ತು ಸ್ವತಂತ್ರದ ಕೊರತೆ ಈ ನಾಡಲ್ಲಿ ಅದ್ಭುತವಾಗಿ ಇದೆ. ಇದೆರಡು ನೈಜವಾಗಿ ನಡೀತಾ ಇಲ್ಲ, ನಿಸರ್ಗದತ್ತವಾಗಿ ನಡೀತಾ ಇಲ್ಲ. ಎರಡನೇದು ಬಂದು ಎಜುಕೇಷನ್ ಸಿಸ್ಟಮ್ ಆ್ಯಂಡ್ ಈ ಮದುವೆ ಅನ್ನೋ ಕಾನ್ಸೆಪ್ಟ್, ಇದೆರಡೂ ಬದಲಾದರೆ ಅತ್ಯದ್ಭುತವಾಗಿ ನಮ್ಮ ಭಾರತ ಭವ್ಯ ಭಾರತವಾಗುತ್ತೆ. ಈ ಒಂದು ಶಿಕ್ಷಣ ಪದ್ಧತಿ ಮತ್ತು ಈ ಒಂದು ಮದುವೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ಖಂಡಿತವಾಗ್ಲೂ ಬದಲಾಗಬೇಕು. ಆದ್ದರಿಂದ ಅಟ್ಲೀಸ್ಟ್ ಮದುವೆ ಆಗಿರೋರು, ಹೊಸ್ದಾಗಿ ಮದುವೆ ಆಗಿರಿ ಅಥವಾ ನಿಮ್ಮದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಇಲ್ಲ ಹತ್ತು ವರ್ಷ, ಹದಿನೈದು ವರ್ಷ ಆಗಿರಲಿ, ದಯಮಾಡಿ ಆತ್ಮ ಸಮೃದ್ಧಿ ಯೋಗ, ಇದು ನಿಮ್ಮ ವೈಯಕ್ತಿಕವನ್ನು ಅಭಿವೃದ್ಧಿ ಸಮೃದ್ಧಿಗೊಳಿಸುತ್ತೆ. ಶಿವಶಕ್ತಿ ಯೋಗ, ಇದೊಂದು ಅರ್ಧನಾರೀಶ್ವರ ಅಂತ. ಶಿವಶಕ್ತಿ ಅಂತಂದರೆ ಅರ್ಧ ಈಶ್ವರ, ಅರ್ಧ ಶಕ್ತಿ, ಅಂದರೆ ಪಾರ್ವತಿ, ಇವರಿಬ್ಬರು ಸೇರಿದ್ರೆ ಅರ್ಧನಾರೀಶ್ವರ ಅಂತ. ಶಿವಶಕ್ತಿ ಯೋಗ ಅನ್ನುವನ್ನ ಪ್ರತಿಯೊಬ್ಬ ದಂಪತಿಗಳು ಕಲೀಲೇಬೇಕು. ಇದನ್ನು ಕಲ್ತ್ಕೊಳ್ಳಿ, ನಿಮ್ಮ ಜೀವನದ ಒಂದು ಸ್ವಾರಸ್ಯವನ್ನು ಅನುಭವಿಸೋದಕ್ಕೆ, ದಾಂಪತ್ಯ ಸುಖವನ್ನು ಅನುಭವಿಸೋದಕ್ಕೆ. ಕೇವಲ ದಾಂಪತ್ಯ ಮಾತ್ರ ಅಲ್ಲ, ನಿಮ್ಮ ಬೇಕು ಬೇಡಗಳನ್ನೆಲ್ಲ ಪೂರೈಸುತ್ತೆ ಈ ಒಂದು ಶಿವಶಕ್ತಿ ಯೋಗ. ಅದರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿ ಕೂಡ ವ್ಯಾವಹಾರಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅದು ನಿಸರ್ಗದತ್ತವಾಗಿ ನೀವು ಏನೇನು ಲಾಭಗಳನ್ನು ಪಡ್ಕೊಳ್ಬೇಕು ಎಲ್ಲವನ್ನು ಹೇಳ್ಕೊಡುತ್ತೆ. ಆದ್ದರಿಂದ ಮದುವೆ ಆಗಿರೋರು ಅಥವಾ ಮದುವೆ ಆಗುವಂಥವ್ರು ದಯಮಾಡಿ ಬನ್ನಿ. ಕನ್ಫರ್ಮ್ ಆಗಬೇಕು. ಸುಮ್ಮ ಸುಮ್ಮನೆ ನಾನು ಲವ್ ಮಾಡ್ತಾಯಿದ್ದೀನಿ ಅನ್ನೋರಿಗೆಲ್ಲ ಹೇಳ್ಕೊಡಲ್ಲ. ಎಂಗೇಜ್ಮೆಂಟ್ ಆಗಿದ್ದರೆ ಖಂಡಿತವಾಗಲೂ ನಿಮಗೆ ಶಿವಶಕ್ತಿ ಯೋಗವನ್ನು ಹೇಳ್ಕೊಡ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ. ಮದುವೆ ಆಗಿದ್ದರೆ ಅದನ್ನು ಆನ್ಲೈನ್ ಕ್ಲಾಸ್ ಮಾಡೋದಕ್ಕಾಗೋದಿಲ್ಲ, ಲೈವ್ ಕ್ಲಾಸೇ ಮಾಡಬೇಕು. ಆ ಲೈವ್ ಕ್ಲಾಸ್ ಮಾಡಿದಾಗ ನಿಮಗೆ ತಿಳಿಸ್ತೀನಿ. ದಯಮಾಡಿ ಆ ಮದುವೆ ಬಗ್ಗೆ ಬಂದು ಎಲ್ಲರೂ ಶಿವಶಕ್ತಿ ಯೋಗವನ್ನು ಕಲಿತು ನಿಮ್ಮ ನಿಮ್ಮ ಸಂಸಾರವನ್ನು ಗಟ್ಟಿಪಡಿಸ್ಕೊಳ್ಳಿ. ಬರೀ ಗಟ್ಟಿಪಡಿಸ್ಕೊಳ್ಳೋದು ಮಾತ್ರ ಅಲ್ಲದೇ ಅದನ್ನು ಮುಂದಿನ ಪೀಳಿಗೆಗೂ ಕೂಡ ಮುಂದೆ ಸಾಕ್ತಾ ಇರಬೇಕು, ಜೀವನ ಪರ್ಯಂತ ಸಾಕ್ತಾ ಇರಬೇಕು. ಈ ಎರಡು ಕಾನ್ಸೆಪ್ಟ್ಗಳು ಬದಲಾಗಬೇಕು. ಒಂದು ಶಿಕ್ಷಣ ವ್ಯವಸ್ಥೆ, ಇನ್ನೊಂದು ಮದುವೆ ಅನ್ನೋ ಒಂದು ಕಾನ್ಸೆಪ್ಟ್. ಮದುವೆ ಎಲ್ಲ ಹೇಗೆ ಹೇಗೆ ಮಾಡ್ಕೊಳ್ತಾ ಇದ್ದಾರೆ ಶಾಸ್ತ್ರೋಕ್ತವಾಗಿ ಅದೆಲ್ಲವೂ ಹಾಗೆ ನಡೀಲಿ, ಅದೇನು ತೊಂದರೆ ಇಲ್ಲ. ಆದರೆ ಮೂಲ, ಅದರ ಸತ್ವ, ಮಹತ್ವ, ರೂಟ್ಗೆ ಏನು ಟ್ರೀಟ್ಮೆಂಟ್ ಕೊಟ್ಟರೆ ಫ್ರೂಟ್ಸ್ ಚೆನ್ನಾಗಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಗ ನಿಮಗೆ ಅದರ ಒಂದು ಹಣ್ಣಿನ ನೈಜವಾದ ರುಚಿಯನ್ನು ನೀವು ಅನುಭವಿಸ್ಬೋದು. ಆರ್ಟಿಫಿಷಿಯಲ್ ಆಗಿ ಸ್ಪ್ರೇ ಮಾಡಿರೋ ಹಣ್ಣು ತಿನ್ನೋ ಅವಶ್ಯಕತೆ ಇಲ್ಲ, ಇಂಜೆಕ್ಟ್ ಮಾಡಿರೋಂತಹ ಹಣ್ಣು ತಿನ್ನೋ ಅವಶ್ಯಕತೆ ಇಲ್ಲ. ಮರದಲ್ಲೇ ಸಿಹಿಯಾಗಿ, ಯಾವುದೇ ಕೆಮಿಕಲ್ಗಳನ್ನು ಬಳಸ್ತೇನೆ, ಮರದಲ್ಲೇ ಸಿಹಿಯಾಗಿ ಇದ್ದಂತಹ ಹಣ್ಣು, ಇದನ್ನು ತಿನ್ನುವಂತಹ ನಿಸರ್ಗದತ್ತವಾದಂತಹ ಕ್ರಿಯೆ ಶಿವಶಕ್ತಿ ಯೋಗ. ಅದು ದಾಂಪತ್ಯದ ಸಾಮರಸ್ಯವನ್ನು, ಎಲ್ಲ ರಹಸ್ಯಗಳನ್ನು, ತಂತ್ರಗಳನ್ನು, ಯುಕ್ತಿಗಳನ್ನು ಸೂತ್ರಗಳ ಜೊತೆಯಲ್ಲಿ ಹೇಳ್ಕೊಡುವಂಥದ್ದು. ಆದ್ದರಿಂದ ಆಸಕ್ತಿ ಇರೋರು ಖಂಡಿತವಾಗ್ಲೂ ಬನ್ನಿ. ದಯಮಾಡಿ ನೀವು ಮದುವೆಯಾಗಿ ನಾನು ಡಿವೋರ್ಸ್ ಕೊಡ್ತಾ ಇದ್ದೀನಿ ನನ್ನ ಗಂಡನಿಗೆ ಅಥವಾ ನನ್ನ ಹೆಂಡತಿಗೆ ಅನ್ನೋದಕ್ಕಿಂತ ಮುಂಚೆ ಪರ್ಸ್ನಲ್ಲಾಗಿ ಬಂದು ಭೇಟಿ ಮಾಡಿ. ಇದೆಲ್ಲ ದೊಡ್ಡ ದೊಡ್ಡ ನಿರ್ಧಾರಗಳು, ಅಷ್ಟು ಸುಲಭವಾಗಿ ಸಿಲ್ಲಿಯಾಗಿ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಕೋಪ ಇದೆ ನಿಮ್ಮ ಮೇಲೆ, ಆ ಕೋಪದಲ್ಲಿ ಈ ನಿರ್ಧಾರವನ್ನು ತಗೊಳ್ತಾ ಇದ್ದೀರಾ, ಅಥವಾ ಬೇಸರ ಇದೆ, ನಿಮ್ಮಲ್ಲಿ ದುಃಖ ಇದೆ, ಅದಕ್ಕೆ ನಿರ್ಧಾರವನ್ನು ತಗೊಳ್ತಾ ಇದ್ದೀರಾ. This is wrong. ಇದು ನಿಮಗೆ ಸರಿಯಾದ ನಿರ್ಧಾರವನ್ನು ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಸ್ವಲ್ಪ ಆಲೋಚನೆ ಮಾಡಿ. ಬದುಕು ಎಂಥ ಅದ್ಭುತವಾದ ಸುಂದರಮಯವಾದ ಸ್ವರ್ಗ ಅಂತಂದರೆ, ನಮಗೆ ಈಗ ಸಿಕ್ಕಿರೋ ಬದುಕನ್ನು ನಾವು ಎಂಜಾಯ್ ಮಾಡೋದು ಕಲಿಬೇಕು. ಹಿಂದಿನ ಜನ್ಮ ಮುಂದಿನ ಜನ್ಮ ಇದು ಒಂದು ಕಟ್ಟುಕತೆ ಇರಬಹುದು, ಭರವಸೆ ಇರಬಹುದು, ಅಥವಾ ನಿಜಾನೂ ಇರ್ಬೋದು. ಆದರೆ ಹೋಗಿ ನೋಡೋರು ಯಾರು? ಹಿಂದಕ್ಕೆ ಮುಂದಕ್ಕೆ ಈಗ ಸಿಕ್ಕಿದ ಈ ಜನ್ಮವನ್ನು ನಾವು ಅನುಭವಿಸ್ಬೇಕು. ಇದನ್ನು ತಿಳ್ಕೊಳ್ಳಿ, ತಿಳ್ಕೊಂಡು ಅದನ್ನು ಎಂಜಾಯ್ ಮಾಡೋದು ಕಲ್ತ್ಕೊಳ್ಳಿ. ಯಾವಾಗ ಇದರ ಅರಿವಿರೋದಿಲ್ವೋ ಆಗ ನಾವು ಎಡವು ಬೀಳೋದು ಜಾಸ್ತಿ. ಉದಾಹರಣೆಗೆ ಕಿಚನ್ನಲ್ಲಿ ಎಲ್ಲವೂ ಇದೆ, ಎಲ್ಲ ಸಾಮಗ್ರಿಗಳಿದೆ, ಅಡುಗೆ ಮಾಡೋಕ್ಕೆ ಬರಲ್ಲ, ಗಂಡನಿಗೂ ಬರಲ್ಲ, ಹೆಂಡತಿಗೂ ಬರಲ್ಲ. ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಅದೇನೋ ಸುಟ್ಟೋಗ್ಬಿಡ್ಬೋದು, ಅದೇನೋ ಬಿಸಿ ಆಗ್ಬಿಡ್ಬೋದು, ಉಪ್ಪು ಜಾಸ್ತಿ ಆಗ್ಬಿಡ್ಬೋದು, ಹುಳಿ ಜಾಸ್ತಿ ಆಗ್ಬಿಡ್ಬೋದು. ಮಾಡೋಕ್ಕೆ ಬರದರೆ ಹೊಡೆದಾಡ್ತಾರೆ. ಕೊನೆಗೆ ಹೋಟ್ಲಲ್ಲಿಂದ ಊಟ ತರಿಸಿ ಮಾಡ್ಕೊಳ್ತಾರೆ. ಇದೇನೋ ಹೊಸ್ದಾಗಿ ಮದುವೆ ಆಗಿದ್ದಾರೆ, ನಡೀತದೆ. ದಿನ ಎಲ್ಲ ಹಂಗೆ ಮಾಡಿದ್ರೆ ಅದನ್ನು ಸಂಸಾರ ಅಂತಾರ.
ಎಲ್ಲವೂ ಇದೆ ಕಿಚನ್ನಲ್ಲಿ, ಆದರೆ ಅಡುಗೆ ಮಾಡೋಕ್ಕೆ ಬರಲ್ಲ. ಅದೇ ರೀತಿ ದಾಂಪತ್ಯವನ್ನು ನಡೆಸೋಕ್ಕೆ ಬರಲ್ಲ. ಆ ದಾಂಪತ್ಯವನ್ನು ಹೇಳ್ಕೊಡೋದೇ ಶಿವಶಕ್ತಿ ಯೋಗ. ಇದನ್ನು ನೀವು ಕಲೀಲೇಬೇಕು. ಈಜೊಡೆಯಕ್ಕೆ ಬರದೇ ಸಮುದ್ರಕ್ಕೆ ಇಳಿಯೋಕ್ಕೆ ಹೋಗಬೇಡಿ, ನದಿಗೆ ಇಳಿಯೋಕ್ಕೆ ಹೋಗಬೇಡಿ, ನೀವು ಬಾವಿಗೆ ಇಳಿಯೋಕ್ಕೆ ಹೋಗಬೇಡಿ. ನಿಮ್ಮದೊಂದು ಲಿಮಿಟೇಷನ್ ಇರುತ್ತೆ. ಏನು ಅಂದರೆ ಅಲ್ಲೊಂದು ಗ್ರಿಲ್ ಹಾಕಿರ್ತಾರೆ, ಆ ಗ್ರಿಲ್ ಹಿಡ್ಕೊಂಡು ಬೇಕಾದರೆ ನೀವು ಮುಳುಗೆದ್ದೊಳ್ಬೋದೇ ಹೊರತು ಗ್ರಿಲ್ಲಿಂದ ಆಚೆ ಹೋಗ್ಬಿಟ್ರೆ ಆಳ ಇರುತ್ತೆ, ಮುಳುಗೋಗ್ಬಿಡ್ತೀರ, ಬಿದ್ದೋಗ್ಬಿಡ್ತೀರ. ಅಕಸ್ಮಾತ್ ಯಾರೋ ಬಂದು ಬದುಕಿಸಿದ್ರು ಕೂಡ ನಿಮ್ಮ ಮುಂಚಿನ ರೀತಿ ವ್ಯವಸ್ಥೆಗಳೆಲ್ಲ ಇರೋದಿಲ್ಲ. ಆದ್ದರಿಂದ ದಯಮಾಡಿ ನಿಮ್ಮ ಲಿಮಿಟೇಷನ್ ಅಂದರೆ ಮದುವೆ ಆಗಕ್ಕೆ ಹೋಗಬೇಡಿ, ಹಂಗೆ ಇದ್ದುಬಿಡಿ. ಏನೋ ಒಂದು ನಿಸರ್ಗ ವ್ಯವಸ್ಥೆ ಮಾಡೇ ಮಾಡುತ್ತೆ. ಆದರೆ ಮದುವೆ ಆದಮೇಲೆ ಈ ನಿರ್ಧಾರಗಳನ್ನು ತಗೊಳ್ಳುವಂಥವ್ರು ದಯಮಾಡಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮ್ಮ ಸಮಸ್ಯೆಗಳಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಮೂಲ ಹುಡುಕಿ ಪರಿಹಾರ ಏನು ಅನ್ನೋದನ್ನು ತಿಳಿಸ್ತೀನಿ. ನೀವು ತಗೊಂಡಿರುವಂಥದ್ದು ನಿರ್ಧಾರಗಳು ನಿಜವಾಗ್ಲೂ ಶಾಶ್ವತವಾಗಿರುವಂಥದ್ದು, ಟೆಂಪ್ರವರಿನ, ಕೋಪವಾಗಿ ತಗೊಂಡಿದ್ದೀರಾ, ಶಾಂತ ಮನಸ್ಸಿನಲ್ಲಿ ತಗೊಂಡಿದ್ದೀರಾ, ಮೆದುಳಿಂದ ತಗೊಂಡಿದ್ದೀರಾ, ಹೃದಯದಿಂದ ತಗೊಂಡಿದ್ದೀರಾ, ಅಥವಾ ಯಾರ್ದೋ ಹೇಳಿಕೆಯನ್ನು ನೋಡಿ ತಗೊಂಡಿದ್ದೀರಾ, ಯಾವುದೋ ಒಂದು ಘಟನೆಯನ್ನು ನಿರ್ಧಾರ ಮಾಡಿ ತಗೊಂಡಿದ್ದೀರಾ. ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗಳು ಬೇರೆ ಬೇರೆ ಫ್ರೀಕ್ವೆನ್ಸಿಯಲ್ಲಿ ಇರ್ತವೆ. ಆ ಸಮಯದಲ್ಲಿ ಏನಾದರೂ ತಗೊಂಡಿದ್ದರೆ ಆ ನಿರ್ಧಾರಗಳೆಲ್ಲ ಖಂಡಿತವಾಗ್ಲೂ ಶಾಶ್ವತವಾಗಿರಲ್ಲ. ನಿಮಗೆ ಮತ್ತಷ್ಟು ಮಗದಷ್ಟು ಈಗಿರೋ ಸಮಸ್ಯೆಗಳಿಗಿಂತ ಮೂರು ಪಟ್ಟು, ಐದು ಪಟ್ಟು, ಹತ್ತು ಪಟ್ಟು ಸಮಸ್ಯೆಗಳನ್ನು ಉದ್ಭವ ಮಾಡ್ತವೆ ನೀವು ತಗೊಂಡಿರುವಂಥ ನಿರ್ಧಾರಗಳು. ಆದ್ದರಿಂದ ಆ ಥರ ಪಡಬೇಡಿ. Be cool, be calm, be strong, be positive, be silent. So ಯಾರು ಮೌನವಾಗಿರೋದನ್ನು ಕಲ್ತ್ಕೊಂಡಿರ್ತಾರೆ ಖಂಡಿತವಾಗ್ಲೂ ಅವ್ರಿಗೆ ಸಮಸ್ಯೆಗಳು ಸಿಕ್ಕೇ ಸಿಗ್ತವೆ, ಆ ಸಮಸ್ಯೆಗೆ ಪರಿಹಾರಗಳು ಸಿಗ್ತವೆ. ಎಲ್ಲದಕ್ಕೂ ಕೂಡ ಇಲ್ಲಿ ಉತ್ತರ ಇದೆ, ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ. ಕಲಿಬೇಕು, ತಿಳಿಬೇಕು ಅನ್ನೋನಿಗೆ ಮಾತ್ರ, ಎಲ್ಲರಿಗೂ ಸಿಗೋದಿಲ್ಲ. ಆತರಗಾರನಿಗೆ ಬುದ್ಧಿಮಟ್ಟ ಅಂತಾರೆ. ಆದ್ದರಿಂದ ಸಡನ್ನಾಗಿ ಡಿಸಿಷನ್ ತಗೊಳ್ಳೋವಂಥವ್ರು ಬದುಕಲ್ಲಿ ಸಿಕ್ಕಾಬಟ್ಟೆ ಎಡವುತ್ತಾರೆ. ಸಾಧ್ಯವಾದಷ್ಟು ಮೌನಂ ಸಮ್ಮತಿ ಲಕ್ಷಣಂ, ದಾನ ದಾನಕ್ಕಿಂತ ನಿಧಾನ ದೊಡ್ಡದು ಅಂತ ಹೇಳ್ತಾರೆ ಹಿರಿಯರು. ಆದ್ದರಿಂದ ನಿಧಾನವೇ ಪ್ರಧಾನ. ಇದನ್ನು ಚೆನ್ನಾಗಿ ತಿಳ್ಕೊಂಡು ನಿಮಗೆ ಯಾವುದೇ ರೀತಿ ನಿಮಗೆ ಸಲಹೆ ಸೂಚನೆ ಬೇಕು, ಅಡ್ವೈಸ್ ಬೇಕು, ಫ್ಯಾಮಿಲಿ ಅಡ್ವೈಸ್ ಖಂಡಿತವಾಗ್ಲೂ ಬನ್ನಿ. ನಾನು ನಿಮಗೆ ಸಂಕ್ಷಿಪ್ತವಾಗಿ ಎಲ್ಲವನ್ನ ವಿವರಣೆಯಾಗಿ ಉದಾಹರಣೆ ಜೊತೆಯಲ್ಲಿ ನಿಮಗೆ ಎಲ್ಲವನ್ನ ತಿಳಿಸ್ತೀನಿ. ಓಕೆ, ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.